Hello everyone, welcome back to our channel. Friends, ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. ಹಾಗೆಯೇ ನಾನು ನಿಮ್ಮ ಅನು. ನೋಡಿ, ಬಟ್ಟೆ ಒಗೆಯೋದು ಒಂದು ದೊಡ್ಡ ಕೆಲಸ. ವಾಷಿಂಗ್ ಮಿಷಿನಲ್ಲಿ ನಾವು ಬಟ್ಟೆಯನ್ನು ಒಗೆದ್ರೂ ಕೂಡ ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ, ಇನ್ನೂ ಕೊಳೆ ಹಾಗೆ ಇರುತ್ತೆ ಅನ್ನೋರು ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಲೇಬೇಕು. ನೋಡಿ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದರೂ ಕೂಡ ಬಟ್ಟೆ ಅದರ ಶೈನಿಂಗನ್ನು ಕಳ್ಕೊಂಡ್ಬಿಡುತ್ತೆ, ಕೊಳೆ ಹಾಗೆ ಇರುತ್ತೆ ಅನ್ನೋರು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಲೇಬೇಕು. ನೋಡಿ, ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕುವಾಗ ಹಾಗೆ ಬಟ್ಟೆ ಹಾಕೋದ್ಕಿಂತ ನೋಡಿ ಈ ರೀತಿ ರಿವರ್ಸ್ ಮಾಡಿ ನೀವು ಬಟ್ಟೆ ಹಾಕಿದರೆ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಹಾಗೆ ಹಾಕಿದರೆ ಬಟ್ಟೆ ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ಹಾಗೆಯೇ ಕೆಲವೊಂದು ಸರಿ ಕುರ್ತಾಗಳನ್ನು ನಾವೆಲ್ಲ ಹಾಕ್ತೀವಲ್ವ, ಅದರ ಚಮ್ಕಿ ವರ್ಕೆಲ್ಲ ಹಾಳಾಗ್ಬಿಡುತ್ತೆ. ಅದೇ ನೀವು ರಿವರ್ಸ್ ಮಾಡಿ ಹಾಕಿದರೆ ಏನೂ ಆಗೋದಿಲ್ಲ. ನೋಡಿ, ಮುಂಚೆ ಎಲ್ಲ ಆದರೆ ಕೈಯಲ್ಲೇ ನಾವು ಬಟ್ಟೆನ ವಾಶ್ ವಾಶ್ ಮಾಡ್ತಿದ್ವಿ. ಬ್ರಷ್ ಹಾಕಿ ತಿಕ್ಕಿದಾಗ ಕ್ಲೀನ್ ಆಗೋ ರೀತಿ ವಾಷಿಂಗ್ ಮಿಷಿನಲ್ಲಿ ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ಮುಂಚಿನಷ್ಟು ಸ್ಟ್ರೆಂತ್ ಆಗಲಿ, ಟೈಮ್ ಆಗಲಿ, ಈಗ ಪೇಷನ್ಸ್ ಆಗಲಿ ಯಾರಿಗೂ ಇಲ್ಲ. ಸೊ ಹಾಗಾಗಿ ವಾಷಿಂಗ್ ಮಿಷಿನಿಗೆ ನಾವು ಬಟ್ಟೆನ ಹಾಕಲೇಬೇಕಾಗತ್ತೆ. ಆದರೆ ವಾಷಿಂಗ್ ಮಿಷಿನಿಗೆ ಹಾಕಿದ ಮೇಲೆ ಬಟ್ಟೆ ಹೇಗೆ ಕ್ಲೀನ್ ಆಗಬೇಕು, ಹೇಗೆ ಕ್ಲೀನ್ ಆಗುತ್ತೆ ಅನ್ನೋದಕ್ಕೆ ಕೆಲವೊಂದು ನಾನು ಟಿಪ್ಸನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನೀವು ಅನುಸರಿಸಿದರೆ ನಿಮಗೆ ಗ್ಯಾರಂಟಿ ಬಟ್ಟೆಗಳು ಚೆನ್ನಾಗೇ ನೀವು ಹ್ಯಾಂಡ್ ವಾಶ್ ಮಾಡಿದಷ್ಟೇ ಕ್ಲೀನ್ ಆಗುತ್ತೆ. ನೋಡಿ, ಫಸ್ಟ್ ಟಿಪ್ ಏನು ಅಂದರೆ, ಫಸ್ಟ್ ನೀವು ಬಟ್ಟೆಗಳನ್ನು ಹಾಗೆ ಹಾಕಬೇಡಿ, ಅದನ್ನು ಯಾವಾಗಲೂ ಕೂಡ ರಿವರ್ಸ್ ಮಾಡಿಬಿಟ್ಟು ವಾಶಿಗೆ ಹಾಕಬೇಕು. ನಂತರ ನೀವೇನು ಮಾಡಿ, ಈ ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕುವ ಮುಂಚೆನೇ ಒನ್ ಅವರ್ ಆ ಬಟ್ಟೆಗಳನ್ನು ನೆನೆಸ್ಬಿಟ್ಟು ನಂತರ ನೀವು ವಾಶಿಗೆ ಹಾಕಿದರೆ ಕೊಳೆ ತುಂಬ ನೀಟಾಗಿ ಬಿಟ್ಕೊಂಡು ಬಿಡುತ್ತೆ. ನೀವು ಹ್ಯಾಂಡ್ ವಾಶ್ ಮಾಡಿದಷ್ಟೇ ನಿಮಗೆ ಅದು ಶೈನಿಂಗು ಇರುತ್ತೆ, ಹಾಗೆಯೇ ಕೊಳೆ ಕೂಡ ನೀಟಾಗಿ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಬಕೆಟಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನೀವು ಬಟ್ಟೆನ ನೋಡಿಬಿಟ್ಟು ನಂತರ ಅದಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕು ಅಂತ ತಗೋ ತಗೊಳ್ಳಿ. ನೋಡಿ, ನಾನು ಫಸ್ಟ್ ಇಲ್ಲಿ ನೀ ಬಕೆಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನಿನಷ್ಟು ನಾನಿಲ್ಲಿ ಸೋಡಾನ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಇರುತ್ತಲ್ವ, ಅದೇ ಸೋಡಾವನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸೋಡಾ ಕ್ಲೀನಿಂಗಿಗೆ ಬೆಸ್ಟ್ ಅಂತಲೇ ಹೇಳಬಹುದು. ನೋಡಿ, ಕೇವಲ ಒಂದು ಸ್ಪೂನಿನಷ್ಟು ಅಡುಗೆ ಸೋಡಾ ಹಾಗೆಯೇ ಒಂದು ಸ್ಪೂನಿನಷ್ಟು ನೀವಿಲ್ಲಿ ಉಪ್ಪನ್ನು ಹಾಕಬೇಕಾಗತ್ತೆ. ಇವೆರಡು ಕಾಂಬಿನೇಷನ್ ಇದೆಯಲ್ಲ, ಕ್ಲೀನಿಂಗಿಗೆ ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು. ನಾನಿಲ್ಲಿ ಸ್ವಲ್ಪವೇ ಸ್ವಲ್ಪ ನೋಡಿ ಒಂದು ಸ್ಪೂನಿನಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಸ್ಪೂನಿನಷ್ಟು ಅಡುಗೆ ಸೋಡವನ್ನು ತೊಗೊಂಡಿದ್ದೀನಿ. ನಂತರ ನಾನು ಸೋಪ್ ಪೌಡರ್ನ ತೊಗೋತಿದ್ದೀನಿ. ನಿಮ್ಮ ಮನೇಲಿ ನೀವು ಸೋಪಿನ ಪುಡಿನ ಯಾವುದನ್ನು ಬಳಸ್ತೀರ ನೋಡಿ ಅದೇ ಬಳಸಿ, ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನಿಲ್ಲ. ನಿಮ್ಮ ಮನೇಲಿ ನೀವು ಯಾವುದು ಸೋಪಿನ ಪುಡಿ ಬಳಸ್ತೀರಲ್ಲ ಅದನ್ನು ಬಳಸಿ.
ನಾನಿಲ್ಲಿ ಈ ಸೋಪಿನ ಪುಡಿನ ಒಂದು ದೊಡ್ಡದಾಗಿರುವಂತಹದ್ದು ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನಿನಷ್ಟು ನೀವು ಸೋಪಿನ ಪೌಡರನ್ನು ಇಲ್ಲಿ ಹಾಕಬೇಕು. ವಾಷಿಂಗ್ ಮಿಷಿನ್ನಿಗೆ ಡೈರೆಕ್ಟಾಗಿ ನೀವು ಸೋಪ್ ಪೌಡರ್ನ ಬಳಸಬೇಡಿ, ನೀವು ಲಿಕ್ವಿಡನ್ನು ಹಾಕಿದರೆ ಒಳ್ಳೆಯದು. ನೋಡಿ, ನಂತರ ನಾನಿಲ್ಲಿ ಒಳ್ಳೆ ಶಾಂಪೂನ ಹಾಕ್ತಾ ಇದ್ದೀನಿ. ಶಾಂಪೂ ಅಥವಾ ಫ್ಯಾಬ್ರಿಕ್ ಕಂಡೀಷ್ನರ್ ಇರುತ್ತಲ್ವ, ಅದನ್ನು ಕೂಡ ನೀವು ಹಾಕ್ಬೋದು, ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ನೋಡಿ, ಇದಿಷ್ಟನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿ ನೀಟಾಗಿ ಇವುಗಳನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದೆಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೀವು ಒಂದೊಂದೇ ಶರ್ಟನ್ನು, ನೀವೇನು ತೊಗೊಂಡಿದ್ರಲ್ಲ ಒಂದೊಂದೇ ಶರ್ಟನ್ನು ರಿವರ್ಸ್ ಮಾಡಿ ಅವುಗಳನ್ನು ಇದರಲ್ಲಿ ನೆನೆಸಿಡಿ. ಈ ರೀತಿ ನೆನೆಸಿ ನೀವು ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ನೀವು ನೆನೆಸಿಟ್ಬಿಟ್ಟು ನಂತರ ಈ ಬಟ್ಟೆಗಳನ್ನು ನೀವು ವಾಷಿಂಗ್ ಮಿಷನ್ನಲ್ಲಿ ಹಾಕೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಕಾಲರ್ ಕೂಡ ಕ್ಲೀನ್ ಆಗುತ್ತೆ, ಹಾಗೆಯೇ ಶರ್ಟು ಫುಲ್ ನೀಟಾಗಿ ಚೆನ್ನಾಗೇ ಕ್ಲೀನ್ ಆಗುತ್ತೆ. ನೀವು ಹ್ಯಾಂಡ್ ವಾಶಲ್ಲಿ ಮಾಡಿ ಕ್ಲೀನ್ ಮಾಡಿದ ರೀತಿಯೇ ಮಿಷನ್ನಲ್ಲೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ಕೆಲವರು ಅಯ್ಯೋ ಹ್ಯಾಂಡ್ ವಾಶ್ ಮಾಡಿದರೆ ಮಾತ್ರ ಚೆನ್ನಾಗಾಗುತ್ತೆ, ಮಿಷನ್ನಲ್ಲಿ ಚೆನ್ನಾಗಿ ಆಗಲ್ಲ ಅನ್ನೋರು ಈ ರೀತಿ ನೀವು ಟ್ರಿಕ್ಸನ್ನು ಫಾಲೋ ಮಾಡ್ಬೋದು. ನೋಡಿ, ಒನ್ ಅವರ್ ಈ ರೀತಿ ಬಟ್ಟೆಗಳನ್ನು ನೆನೆಸಿಟ್ಬಿಟ್ಟು ನಂತರ ನೀವು ಮಿಷನಿಗೆ ಹಾಕಿದರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ನೆನೆಸಿಟ್ಟು ಒನ್ ಅವರ್ ಆದಮೇಲೆ ನೀವು ನೋಡಿ ಕಾಲರ್ ಕೂಡ ಕ್ಲೀನ್ ಆಗಿಬಿಟ್ಟಿರುತ್ತೆ. ನಾನಿವಾಗ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ನೆನೆಸಾದ್ಮೇಲೆ ಈ ಕಾಲರ್ ಕೂಡ ನೀವು ಹೀಗೇ ಜಸ್ಟ್ ಈ ಕೈಯಲ್ಲೇ ಹೀಗೆ ಮಾಡಿದರೂ ಸಾಕಾಗುತ್ತೆ. ಅಥವಾ ನೀವು ನೋಡ್ತಿರ್ಬೋದು ಇವಾಗ ಕಾಲರೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಹಾಗೆಯೇ ಇಲ್ಲಿ ನಾನು ನಮ್ಮ ಮನೆಯಲ್ಲಿ ಮಾಡುವಂತಹ ಟಿಪ್ಸನ್ನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ನಾನು ವ ಬಟ್ಟೆನ ವಾಶ್ ಮಾಡೋಕ್ಕೂ ಒನ್ ಅವರ್ ಮುಂಚೆ ಈ ರೀತಿ ನೆನೆಸ್ಬಿಟ್ಟು ನಂತರ ನಾನು ಮಿಷನ್ನಿಗೆ ಹಾಕ್ತೀನಿ. ಆದ ಕಾರಣ ಎಲ್ಲ ಬಟ್ಟೆ ಕೂಡ ಕೂಡ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೀವು ನೋಡ್ತಿರ್ಬೋದು ಕಾಲರ್ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಇವಾಗ ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಬಟ್ಟೆಗಳನ್ನು ವಾಶ್ ಮಾಡ್ತೀರಾ, ನೀವು ಅವುಗಳನ್ನು ವಾಶ್ ಮಾಡಲಿಕ್ಕೆ ಯಾವ ರೀತಿ ಟ್ರಿಕ್ಸ್ಗಳನ್ನು ಬಳಸ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ನೋಡಿ, ಕಾಲರ್ನ ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಬೇರೆ ಲಿಕ್ವಿಡ್ ಇರುತ್ತೆ, ಅದನ್ನು ಕೂಡ ನೀವು ಬಳಸಬಹುದು. ಬಟ್ ಅದಿಲ್ಲ ಅಂದರೆ ನೀವು ಈ ರೀತಿ ನೀವು ಮಾಡಬಹುದು. ನೋಡಿ, ಇಲ್ಲಿ ನಾನು ವೈಟ್ ಕಲರಿನ ಶರ್ಟ್ ಕೂಡ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಈ ರೀತಿ ನೆನೆಸಿ ಆದಮೇಲೆ ನೀವು ಹ್ಯಾಂಡ್ ವಾಶ್ ಆದರೂ ಮಾಡಬಹುದು ಅಥವಾ ಮಿಷನ್ ವಾಶ್ ಆದರೂ ಮಾಡಬಹುದು. ಬಟ್ಟೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಹಾಗೆಯೇ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಕಾರ್ತಿಕ ಮಾಸದಲ್ಲಿ ಬೆಳಗಲು ಆರತಿ ತಟ್ಟೆನ ರೆಡಿ ಮಾಡೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ, ಫಟಾಫಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಪ್ಲೇಟನ್ನು ತೊಗೊಂಡ್ಬಿಟ್ಟು ಅದರ ಮೇಲೆ ಸ್ವಲ್ಪವೇ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆನ ಪೂರ್ತಿ ಪ್ಲೇಟಿಗೆ ಹೀಗೆ ನೀವು ಸ್ಪ್ರೆಡ್ ಮಾಡಬೇಕು. ನಂತರ ನೀವು ಅರಿಶಿಣದ ಆರತಿ ತಟ್ಟೆ ರೆಡಿ ಮಾಡೋದಾದರೆ ಅರಿಶಿನ ಪುಡಿನ ನೀವು ಇದ್ರ ಮೇಲ್ಗಡೆ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಕುಂಕುಮದ ಆರತಿ ತಟ್ಟೆನ ರೆಡಿ ಮಾಡ್ತಿರೋದ್ರಿಂದ ಹಾಗಾಗಿ ನಾನಿಲ್ಲಿ ಕುಂಕುಮನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀವು ಆಯಿಲ್ ಹಾಕಿದ್ರಿಂದ ಇದು ಕುಂಕುಮ ನೀಟಾಗಿ ಈವನ್ನಾಗಿ ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗಿ ಬಿಡುತ್ತೆ. ನೋಡಿ, ಪೂರ್ತಿ ಪ್ಲೇಟಿಗೆ ನಾನು ಈಗ ಆಯಿಲನ್ನು ಹಚ್ಚಿಬಿಟ್ಟು ನಂತರ ಕುಂಕುಮನ ಸವರಿದ್ದೀನಲ್ವ, ನಂತರ ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಈ ರೀತಿ ಡಿಸೈನನ್ನು ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಫಸ್ಟ್ ಒಂದು ಫಿಂಗರಲ್ಲಿ ಈ ರೀತಿ ಹೀಗೆ ನೋಡಿ ಇಂಟು ಮಾರ್ಕನ್ನು ಹಾಕಿದ್ದೀನಿ. ನಂತರ ಆ ಅದರ ಮೇಲ್ಗಡೆ ನಾನು ಅರಿಶಿಣ ಪುಡಿನ ನಾನಿಲ್ಲಿ ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಈ ಕಾರ್ತಿಕ್ ಮಾಸದಲ್ಲಿ ತುಳಸಿ ಪೂಜೆಗಾಗಲಿ ಅಥವಾ ಕಾರ್ತಿಕ್ ಮಾಸದಲ್ಲಿ ದೇವರಿಗೆ ನೀವು ಪೂಜೆ ಮಾಡುವಾಗ ಈ ರೀತಿ ಆರತಿ ತಟ್ಟೆನ ಬೆಳಗ್ತೀರಲ್ವ, ಆ ರೀತಿ ಬೆಳಗುವಾಗ ನೋಡಿ ಈ ನಾನು ಹೊಸ ಡಿಸೈನಲ್ಲಿ ನಿಮಗೆ ಆರತಿ ತಟ್ಟೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಅರಿಶಿನ ಪುಡಿನ ನೀವು ಮಿಡಲಲ್ಲಿ ಹೀಗೆ ಹಾಕೊಂಡ ನಂತರ ನಾನಿಲ್ಲಿ ಸ್ವಸ್ತಿಕನ್ನು ಬಿಡಿಸಿದ್ದೀನಿ. ನಂತರ ನೋಡಿ ಹೀಗೆ ಸ್ವಸ್ತಿಕನ್ನು ಬಿಡಿಸಿದ ಮೇಲೆ ಈ ರೀತಿ ಮಾಡಬೇಕು. ಮಿಡಲ್ನಲ್ಲಿ ಒಂದು ದೀಪ ಹಚ್ಬಿಟ್ಟು ನೀವು ಬೆಳಗಿದ್ರೆ ಆಯಿತು. ಎಷ್ಟು ಸಿಂಪಲ್ಲಾಗಿ ಹಾಗೆ ನೀಟಾಗಿ ಆಗಿದೆ ಅಂತ ಹೇಳಿ ನಾನಿಲ್ಲಿ ಮಿಡಲ್ನಲ್ಲಿ ಅಕ್ಷತೆಯನ್ನು ಹಾಕಿಬಿಟ್ಟು ಅದರ ಮೇಲ್ಗಡೆ ನಾನು ದೀಪನ ಇಟ್ಟಿದ್ದೀನಿ. ಹಾಗೆಯೇ ನೀವೆಲ್ಲ ಕಾರ್ತಿಕ್ ಮಾಸದಲ್ಲಿ ಯಾವ್ಯಾವ ರೀತಿಯ ಆರತಿ ತಟ್ಟೆನ ಬೆಳಗ್ತೀರಾ ಅಂತ ಹೇಳಿ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನೆಕ್ಸ್ಟ್ ಟಿಪ್ ಏನು ಅಂದರೆ, ಸೀರೆ ಉಡುವ ಮಹಿಳೆಯರು ನೋಡಲೇಬೇಕಾದ ಟಿಪ್ಸ್.
ಅಷ್ಟು ಇಂಪಾರ್ಟೆಂಟ್ ಆದ ವಿಡಿಯೋ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ನಾವೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡವಾಗ ತುಂಬಾ ಪಿನ್ಗಳನ್ನು ಹಾಕ್ತೀವಿ ಅಲ್ವಾ? ಆಗ ಏನಾಗುತ್ತೆ, ಸೀರೆ ಹಾಳಾಗುತ್ತೆ ಅನ್ನೋ ಭಯನೂ ಇರುತ್ತೆ. ಬಟ್ ನೆರಿಗೆ ನೀಟಾಗಿ ಕೂರಲಿ ಅಂತ ಹೇಳಿ ತುಂಬ ಪಿನ್ಗಳನ್ನು ಹಾಕ್ತೀವಿ. ಆವಾಗ ಅರ್ಜೆಂಟಾಗಿ ನಾವು ತೆಗಿಬೇಕಾದ್ರೆ ಪಿನ್ನು ಬಟ್ಟೆಗೆ ಸಿಕ್ಕಾಕ್ಕೊಂಡು ಬಟ್ಟೆ ಕೂಡ ಹರಿದೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆಗ ನಾವೇನು ಮಾಡಬೇಕು ಅಂದರೆ, ಈ ಹಾಳಾಗದಂತೆ, ಬಟ್ಟೆ ಹಾಳಾಗದಂತೆ ಪಿನ್ನನ್ನು ಹೇಗೆ ನಾವು ಹಾಕ್ಕೊಳ್ಬೇಕು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಸೀರೆಗೆ ಈ ಥರ ಪಿನ್ಗಳೆಲ್ಲ ಸಿಕ್ಕೊಂಡ್ಬಿಟ್ಟು ನಾವು ತೆಗೆಯುವಾಗ ಅರ್ಜೆಂಟ್ ಇರುತ್ತೆ. ಅರ್ಜೆಂಟಲ್ಲಿ ಪಿನ್ನನ್ನು ಹೀಗೆ ಹೀಗೆ ಮಾಡಿ ತೆಗೆದವಾಗ ಅಲ್ಲಿ ಚಿಕ್ಕದಾಗಿ ಹೋಲಾಗ್ಬಿಡುತ್ತೆ. ಈ ಹೋಲಾಗಿದ್ದರೆ ಸೀರೆ ಕೂಡ ಡ್ಯಾಮೇಜ್ ಆಗಿ ಹಾಳಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನನ್ನ ಹತ್ರ ಒಂದು ಐದು ಉಪಾಯ ಇದೆ. ಸೊ ನಾನು ತೋರಿಸ್ತಿರೋ ಈ ಟಿಪ್ಸ್ಗಳನ್ನು ನೀವು ಅನುಸರಿಸಿದರೆ ನಿಮ್ಮ ಸೀರೆ ಕೂಡ ಹಾಳಾಗೋದಿಲ್ಲ. ನೋಡಿ, ಒಂದು ಪಿನ್ನಿಗೆ ನಾನಿಲ್ಲಿ ಒಂದು ಮಣಿನ ಹಾಕ್ಕೊಂಡಿದ್ದೀನಿ. ಒಂದು ಮಣಿನ ಹಾಕ್ಕೊಂಡು ನೆಕ್ಸ್ಟ್ ನೀವು ಎಲ್ಲಿ ಪಿನ್ ಮಾಡಬೇಕೋ ಆ ರೀತಿ ಈ ಥರ ಪಿನ್ ಮಾಡಿಕೊಂಡ್ರೆ ಸಾಕು. ನೋಡಿ, ಆ ಸೀರೆಯ ಭಾಗ, ಆ ಬಟ್ಟೆಯ ಭಾಗ ಮಣಿಯಿಂದ ಈಚೆ ಬರೋದಿಲ್ಲ. ಆಗ ಬಟ್ಟೆ ಆ ಪಿನ್ನಿನ ಎಡ್ಜಿಗೆ ಸಿಕ್ಕಾಕೊಳ್ಳೋದಿಲ್ಲ. ಬಟ್ಟೆ ಎಡ್ಜಿಗೆ ಸಿಕ್ಕಾಕೊಂಡಿಲ್ಲ ಅಂದರೆ ಸೊ ಬಟ್ಟೆ ಹೋಲಾಗೋ ಚಾನ್ಸಸ್ ಕೂಡ ತುಂಬಾ ಕಡಿಮೆ. ಸೊ ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ, ನೋಡಿ, ನಾನು ಮತ್ತೊಂದು ಪಿನ್ನನ್ನು ತಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ನೀವೀಗ ಆರ್ಟಿಫಿಷಿಯಲ್ ಇಯರಿಂಗ್ಸಿಗೆ ಈ ಥರ ರಬ್ಬರಿನ ಹುಕ್ ಕೊಟ್ಟಿರ್ತಾರಲ್ವ, ಈ ಥರ ರಬ್ಬರಿನ ಕೊಟ್ಟಿರ್ತಾರೆ ನೋಡಿ, ನೀವು ಇದನ್ನು ಕೂಡ ಬಳಸಬಹುದು. ಪಿನ್ನಿಗೆ ನೀವು ಇದನ್ನು ಹಾಕಿ ನಂತರ ನೀವು ಬಟ್ಟೆಗೆ ಪಿನ್ ಮಾಡ್ಕೊಳ್ಳೋದ್ರಿಂದ ಈ ಬಟ್ಟೆ ಕೂಡ ನೋಡಿ ಪಿನ್ನಿನ ಈ ಕಡೆ ತುದಿಗೆ ಟಚ್ ಆಗೋದಿಲ್ಲ. ಇದು ಟಚ್ ಆಗಲಿಲ್ಲ ಅಂದ ತಕ್ಷಣ ಬಟ್ಟೆ ಕೂಡ ಅದಕ್ಕೆ ಸಿಕ್ಕಾಕೊಂಡು ಹರಿಯೋದಿಲ್ಲ. ನೋಡಿ, ಇದು ಟಿಪ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಒಂದು ವೇಸ್ಟ್ ಪೇಪರ್ ತಗೊಳ್ಳಿ. ಈ ವೇಸ್ಟ್ ಪೇಪರನ್ನು ನೋಡಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಸಾಕು. ನೋಡಿ, ಇಷ್ಟು ಇಷ್ಟೇ ಚಿಕ್ಕ ಪೇಪರ್ ಇದ್ದರೆ ಸಾಕು. ಇದನ್ನು ನಾನು ನಾಲ್ಕು ಭಾಗವಾಗಿ ತೋರಿಸ್ತಾ ಇದ್ದೀನಿ. ನೀವು ಸೀರೆ ಉಟ್ಕೊಳ್ಳುವಾಗ ಕಲರ್ ಪೇಪರ್ ಯೂಸ್ ಮಾಡ್ಬೋದು, ಇನ್ನೂ ಶಾರ್ಟಾಗಿ ಕೂಡ ನೀವು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಾನು ವಿಡಿಯೋದಲ್ಲಿ ನಿಮಗೆ ಕಾಣಲಿ ಅಂತ ಹೇಳಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಪಿನ್ನಿಗೆ ಈ ಥರ ನಾಲ್ಕು ಭಾಗವಾಗಿ ಮಾಡಿ ಅದನ್ನು ಫೋಲ್ಡ್ ಮಾಡಿದ್ವಲ್ಲ ಪೇಪರ್ನ, ಅದನ್ನು ನಾವಿಲ್ಲಿ ಹಾಕಿ ನೀವು ಪಿನ್ ಮಾಡಿಕೊಂಡ್ರೆ ನೋಡಿ ಅವಾಗೂ ಕೂಡ ಸೀರೆಯ ಸೆರಗು ಅಥವಾ ಸೀರೆಯ ನೆರಿಗೆ ಈ ಕಡೆ ಭಾಗದಲ್ಲಿ ಟಚ್ ಆಗೋದಿಲ್ಲ. ಆವಾಗ ಸೀರೆ ಹರಿಯೋ ಚಾನ್ಸಸ್ ಇರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಂದರೆ, ಪಿನ್ನಿಗೆ ನಾನಿಲ್ಲಿ ಥರ್ಮಾಕೋಲ್ ಬಾಲ್ಸ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಬಾಲ್ಸ್ ಇರುತ್ತಲ್ಲ, ಆ ಬಾಲನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ನೀವು ಕೂಡ ಇದನ್ನು ಸೀರೆಯ ಮ್ಯಾಚಿಂಗ್ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಹಾಕಿಬಿಟ್ರೆ ಸಾಕು. ಇದು ಕೂಡ ನಿಮ್ಮ ಸೀರೆಯ ಬ ಬಟ್ಟೆಯ ಭಾಗ ಎಡ್ಜಿಗೆ ಟಚ್ ಆಗೋದಿಲ್ಲ. ಸೊ ಆವಾಗ ಸೀರೆ ಹಾಳಾಗೋದಿಲ್ಲ. ನೋಡಿ, ಈ ಟಿಪ್ಸ್ ಕೂಡ ಚೆನ್ನಾಗಿದೆ.
Last but not the least, ಇನ್ನೊಂದು ಟಿಪ್ಸ್ ಏನಂದರೆ, ಒಂದು ಪಿನ್ನಿಗೆ ನಾನಿಲ್ಲಿ ಉಲನನ್ನು ಸುತ್ಕೊಳ್ತಾ ಇದ್ದೀನಿ. ಉಲನ್ ಅಥವಾ ದಾರ ನೀವು ಯಾವ್ದು ಬೇಕಾದರೂ ಸುತ್ಕೊಳ್ಬಹುದು. ಸ್ವಲ್ಪವೇ ಸ್ವಲ್ಪ ಸುತ್ತಿ ಇಟ್ಕೊಂಡ್ರೆ ಸಾಕು. ನೀವು ಸೀರೆ ಯಾವಾಗ ಉಟ್ಕೋತೀರೋ ಆವಾಗ ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನೀವು ಆರಾಮಾಗಿ ಸೀರೆಗೆ ಹಾಕ್ಕೊಳ್ಬೋದು. ಆವಾಗ ನಿಮ್ಮ ಸೀರೆ ಕೂಡ ಚೂರೂ ಕೂಡ ಡ್ಯಾಮೇಜ್ ಆಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಹೇಳಿ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ದಾರಕ್ಕೆ ನೀವು ಸ್ವಲ್ಪವೇ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಬಿಟ್ರೆ ಅದು ಅಲ್ಲಿಗೆ ಇರುತ್ತೆ. ನಂತರ ನೀವು ಸೀರೆ ಉಟ್ಕೊಳ್ಳುವಾಗ ಈ ಪಿನ್ಗಳನ್ನು ಯೂಸ್ ಮಾಡ್ಬೋದು. ಆಗ ನಿಮ್ಮ ಸೀರೆ ಕೂಡ ಈ ಪಿನ್ನಿನ ಎಡ್ಜಿಗೆ ಸಿಕ್ಕಾಕೊಂಡು ಹರಿದುಕೊಳ್ಳೋ ಚಾನ್ಸಸ್ ಕೂಡ ಇರೋದಿಲ್ಲ. ನಿಮಗೆಲ್ಲ ಈ ಟಿಪ್ಸ್ಗಳು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ನೋ ಹೋಪ್ ನನಗಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಥರ ಯೂಸ್ಫುಲ್ ವಿಡಿಯೋ ನಿಮಗೆಲ್ಲ ಬೇಕು ಅನಿಸಿದರೆ ನೀವೇನು ಮಾಡಬೇಕು, ಈ ತಕ್ಷಣವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ.
ನೋಡಿ, ಇದ್ರ ಜೊತೆಗೆ ನಾನಿಲ್ಲಿ ಒಂದು ಸಿಂಪಲ್ಲಾಗಿ ಹಾಗೆಯೇ ಈಸಿಯಾಗಿ ಬರೆಯುವಂತಹ ರಂಗೋಲಿನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಈಸಿಯಾಗಿ ಬರಿಬೋದು ಅಂತ ಹೇಳಿ. ಹಾಗೆಯೇ ನಿಮಗೆ ಈ ವಿಡಿಯೋದಲ್ಲಿ ಒಂದು ರಂಗೋಲಿನ ತೋರಿಸ್ತಾ ಇದ್ದೀನಿ. ನಿಮಗೆ ಡೈಲಿ ರಂಗೋಲಿ ಬಿಡಿಸೋದನ್ನು ಕಲಿಬೇಕಾಗಿದ್ದರೆ ಅಥವಾ ಸಿಂಪಲ್ ರಂಗೋಲಿ ಬೇಕಿದ್ದರೆ, ಗ್ರ್ಯಾಂಡ್ ರಂಗೋಲಿ ಬೇಕಿದ್ದರೆ ಅಥವಾ ಬಳ್ಳಿ ರಂಗೋಲಿ ಬೇಕಿದ್ದರೆ, ಹೀಗೆ ಅನೇಕ ರೀತಿಯ ರಂಗೋಲಿಗಳನ್ನು ಬಿಡಿಸೋದನ್ನು ನಾವು ನಮ್ಮ ರಂಗೋಲಿ ಚಾನಲ್ನಲ್ಲಿ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ರಂಗೋಲಿ ಚಾನಲನ್ನು ಭೇಟಿ ನೀಡಿ. ನೋಡಿ, ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ಹೇಳಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಆಯಿತು, ನಮ್ಮ ಚಾನಲ್ ಬರುತ್ತೆ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಡೈಲಿ ಸಿಂಪಲ್ ಸಿಂಪಲ್ ರಂಗೋಲಿಗಳು ಅಲ್ಲಿ ಸಿಗುತ್ತೆ. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ ಬಿಡಿಸ್ಲಿಕ್ಕೆ ಅಂತ ಹೇಳಿ ಗ್ರ್ಯಾಂಡಾಗಿರುವಂತಹ ರಂಗೋಲಿ ಕೂಡ ನಾವು ಅದರಲ್ಲಿ ತಿಳಿಸ್ಕೊಡ್ತೀವಿ. ಈಗ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಈಸಿಯಾಗಿ ಬಿಡಿಸಿದ್ದೀನಿ ಅಂತ ಹೇಳಿ. ಈ ರೀತಿ ನಿಧಾನವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಾವು ತಿಳಿಸ್ಕೊಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಹೊರಗಡೆಯಿಂದ ರಂಗೋಲಿ ಬುಕ್ಕನ್ನು ತೊಗೊಂಡು ಬಂದು ನೀವು ಕಲಿಯೋ ಅವಶ್ಯಕತೆಯೇ ಇಲ್ಲ. ನೋಡಿ, ದಿನ ನೀವು ಯಾವ ರಂಗೋಲಿ ಬೇಕೋ ಆ ರೀತಿ ಅನುಶ್ರುತಿ ಕ್ರಿಯೇಟಿವ್ ಝೋನಲ್ಲಿ ನೀವು ರಂಗೋಲಿಗಳನ್ನು ನೋಡಬಹುದು.
ಓಕೆ, ನೋಡಿದ್ರಲ್ಲ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವುಗಳಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳಿ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.